ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರಿಜಿಸ್ಟರ್ಡ್ ಬೆಳ್ಮ ದೇರಳಕಟ್ಟೆ ಇದರ ವರ್ಷಾವಧಿ ಜಾತ್ರಾ ಮಹೋತ್ಸವ ಡಿಸೆಂಬರ್ 27 ಶನಿವಾರದಿಂದ 28/12/2025ರವರೆಗೆ ನಡೆಯಲಿದೆ. ಶ್ರೀ ಕ್ಷೇತ್ರದಲ್ಲಿ ಶುಕ್ರವಾರ ಆಮಂತ್ರಣ ಪತ್ರಿಕೆ ಬಿಡುಗಡೆಯಾಗಿದೆ. ಪ್ರಧಾನ ಅರ್ಚಕರಾದ ಲಕ್ಷ್ಮೀಶ್ ಬೈಪಡಿತ್ತಾಯ ಪ್ರಾರ್ಥನೆ ನೆರವೇರಿಸಿದರು.
ಯಶಸ್ವಿಯಾಗಿದೆ.
ವರ್ಷ ತಾರೀಕು ಈ ವರ್ಷ ಶನಿವಾರ ಬರ್ಕೊಂಡು ವಿಶೇಷ ವಿಶೇಷ ದಿನ ಅಂತ ಇವತ್ತ ತಾರೀಕಿನ ಜಾತ್ರಾ ಮಹೋತ್ಸವ ಉದ್ದೇಶವಾತ್ಲ ಬಿಡುಗಡೆ ಮಾಡುವ ಉದ್ದೇಶವಾದ ಇವತ್ತಿನ ತಾರೀಕು ನಮ್ಮ ವಾರ್ಷಿಕ ಶನಿವಾರ ಉದ್ದೇಶವಾತ್ಲ ನಮ್ಮ ಆಮಂತ್ರಣ ಬಿಡುಗಡೆ ಮಾಡ್ತಕ್ಕಂಥ ಉದ್ದೇಶಕ್ಕೆ ಒಂದು ಶುಕ್ಲ ಪಕ್ಷದ ತಾರೀಕು ತಿಥಿ ಪ್ರೀತ್ಯರ್ಥ ಮಲ್ಪನ ಶ್ರೀಮಂತ ಮಲ್ಪನ ಆನಂದ ಬುದ್ಧಿಯನ್ನು ಒಂದು ಸುಲಗ್ನ ಮತ್ತು ಈ ಜಾತ್ರೆ ಆಪನ ತುಂಬ ಆಪನ ಪ್ರತಿ ಕೆಲಸ ಒಂದು ಅಡೆತಡೆ ಬಂದಂತೆ ಎಡ್ಡೆ ರೀತಿಯಲ್ಲಿ ನಮ್ಮ ಕಡೆ ಸೇವೆ ಸೇವೆ ಅನುಗ್ರಹ ಮತ್ತು ಕೊಟ್ಟು ಆತ್ಮ ಸಮೇತ ವಿದ್ಯಾರ್ಥಿ ಪ್ರತಿಯೊಂದು ಕೆಲಸ ಪರಮಾತ್ಮೆ ನಂಗೆ ಸುಸೂತ್ರವಾಗಿ ಸಾಧನೆ ಸಾಯಿಪಾತ ಕೊಡ್ತು ಒಂದು ಕುಟುಂಬ ಜೀವನ ಬದುಕು ಸಾಯಿಪಾತ ಕೊಡ್ತು ಈ ಕ್ಷೇತ್ರಗಳ ನಂಗೆ ನಮ್ಮಂಕಲ ಐಕ್ಯತೆ ನಂಗೆ ನಂಕಲ್ ಮಾತ್ರ ಉದ್ಘಾಟನೆ ಮಾಡಿ ಆರೋಗ್ಯ ಭಾಗ್ಯಲ ಕೆಲಸ ಶಕ್ತಿ ಕೊಡ್ತೀನಿ ಕೊಡ್ತು ಅಡ್ಡೆ ಯಶಸ್ವಿ ಜಾತ್ರಾ ಅನುಗ್ರಹ ಮತ್ತು ರಕ್ಷಣೆ ಮಾಡ್ತೀನಿ ಪರಮ ಅಯ್ಯಪ್ಪ ಸ್ವಾಮಿ ಶರಣ ಭಕ್ತಿಪೂರ್ವಕವಾದ ಪ್ರಾರ್ಥನೆ ಮಾಡ್ತಾಗ. ಓಂ ಗುರುಭ್ಯೋ ನಮಃ. ಓಂ ಗಣಪತೇ ನಮಃ. ಅನ್ನಪೂರ್ಣೇಶ್ವರೇ ನಮಃ. ಸುಬ್ರಹ್ಮಣ್ಯೇಶ್ವರಾಯ ನಮಃ. ಶ್ರೀರಾಮೇ ನಮಃ. ಪರಮಾತ್ಮ ಪ್ರಾರ್ಥನಾ ಸಮರ್ಪಯಾಮಿ. ಪರಮಾತ್ಮ ಗೋವಿಂದ ಗೋವಿಂದ
ಗೋವಿಂದ.
ಓಂ ಭದ್ರಂ ಕರ್ಣೇ ವಿಷ್ಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೇಯರಂಗೈಸ್ತುಷ್ಟುವಾಂಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ರಾಜಾಯ.
ಆಮಂತ್ರಣ ಪತ್ರಿಕೆಯನ್ನು ಆಡಳಿತ ಮುಕ್ತೇಸರರಾದ ಚಂದ್ರಹಾಸ ಅಡ್ಯಂತಾಯ ಕುತ್ತಾರಗುತ್ತು, ಕ್ಷೇತ್ರದ ಗುರುಸ್ವಾಮಿ ವಿಶ್ವನಾಥ ಕಾಯರಪಳಿಕೆ, ಮುಕ್ತೇಸರರಾದ ಸೀತಾರಾಮ್ ಶೆಟ್ಟಿ ನಿತ್ತಿಲ ಬಾಳಿಕೆ, ನಾರಾಯಣ ಕುಣಿಬೈಲು, ಜಗದೀಶ್ ಪಿ ಸುವರ್ಣ, ಚಂದ್ರಶೇಖರ್ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಎನ್ ಶೆಟ್ಟಿ ದೇರ್ಲಕಟ್ಟೆ, ಆಡಳಿತ ಸಮಿತಿ ಅಧ್ಯಕ್ಷರಾದ ಜಗದೀಶ್ ರೈ ಬೆಳ್ಮ ಹೊಸಮನೆ, ಕೋಶಾಧಿಕಾರಿ ಪ್ರಶಾಂತ್, ಶರತ್ರಾಜ್ ಶೆಟ್ಟಿ, ಪವಿತ್ರಪಾಣಿ ಶ್ರೀವರ್ ಭಟ್ ಮುಂತಾದವರು ಬಿಡುಗಡೆಗೊಳಿಸಿ ಮಾತನಾಡಿದರು. 27ರಂದು ಕ್ಷೇತ್ರದ ತಂತ್ರಿವರ್ಯರಾದ ಬ್ರಹ್ಮಶ್ರೀ ವೇದಮೂರ್ತಿ ಬಾಲಕೃಷ್ಣ ಭಟ್ ದಡ್ಡಂಗಡಿಯವರ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಆರಂಭಗೊಳ್ಳಲಿದೆ. ಬೆಳಿಗ್ಗೆ ಗಣಪತಿ ಹೋಮ, ನಂತರ ಕಲಶ ಪೂಜೆ, 10:30ರಿಂದ ತುಪ್ಪಾಭಿಷೇಕ, ಕಲಶಾಭಿಷೇಕ, ಕಾರ್ತಿಕ ಪೂಜೆ, 11:30ಕ್ಕೆ ನಾಗತಂಬಿಲ, ಗುಳಿಗೆ ತಂಬಿಲ, 12:30ಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ ನಡೆದು ಮಧ್ಯಾಹ್ನ ಸಾರ್ವಜನಿಕ ಸಂತರ್ಪಣೆ ನೆರವೇರಲಿದೆ. ಮೀಟಿಂಗ್ ಪಾಯಿಂಟ್ ದೇರ್ಲಕಟ್ಟೆಯ ಮಾಲಕರಾದ ಸುಂದರ ಶೆಟ್ಟಿ ತಾಳಿಪಾಡಿ ಗುತ್ತು ಇವರು ಅನ್ನಸಂತರ್ಪಣೆಯ ಸೇವಾಕರ್ತರಾಗಿದ್ದಾರೆ. ಸಂಜೆ 6ರಿಂದ ದೇವರ ಉತ್ಸವ ಬಲಿ ಆರಂಭಗೊಳ್ಳಲಿದ್ದು, ನಂತರ ಬಟ್ಟಲು ಕಾಣಿಕೆ, ರಾಜಾಂಗಣ ಪ್ರಸಾದ ವಿತರಣೆ, ರಂಗಪೂಜೆ ನೆರವೇರುತ್ತದೆ. ಡಿಸೆಂಬರ್ 28ರಂದು ಬೆಳಿಗ್ಗೆ ಸಂಪ್ರೋಕ್ಷಣೆಯ ಬಳಿಕ ಮಧ್ಯಾಹ್ನ 12:30ಕ್ಕೆ ಮಹಾಪೂಜೆ, ನಂತರ ರಂಗಪೂಜೆ, ಸಂಜೆ 7 ಗಂಟೆಗೆ ಶ್ರೀ ಕ್ಷೇತ್ರದಲ್ಲಿ ಗುಳಿಗ ಹಾಗೂ ಕೊರಗತನಿಯ ದೈವದ ಕೋಲ ಜರುಗಲಿದೆ. ಜನವರಿ 3ರಂದು ವಾರ್ಷಿಕ ಸಾಮೂಹಿಕ ಶನಿ ಪೂಜೆ ನಡೆಯಲಿದೆ. ಈ ಎಲ್ಲ ಕಾರ್ಯಕ್ರಮಗಳ ಕುರಿತು ಮಾಧ್ಯಮಕ್ಕೆ ಮಾಹಿತಿ ನೀಡಿದ್ದಾರೆ.
ಶರಣಮಯ್ಯಪ್ಪ. ಭಕ್ತಾದಿಗಳ ಗಮನಗೂ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ವಾರ್ಷಿಕ ಮಹೋತ್ಸವ ಸುಮಾರು 50ನೇ ವರ್ಷಗೂ ಪಾದಾರ್ಪಣೆ ಆವೊಂದುಂಡು. ಅಂಚಾತ್ ಎಲ್ಲ 27 ನಡಪುನಂಚಿನ ವಾರ್ಷಿಕ ಮಹೋತ್ಸವ ಮಾತ ಊರ್ದಕ್ಲಲ ಈ ಕ್ಷೇತ್ರ ಸಂಬಂಧಪಟ್ಟನ ಆಡಳಿತ ವರ್ಗದಕ್ಲೆಗ್ ಬಾರಿ ಪೊರ್ಲುಡು ಆವಡು, ಜನಸಮುದಾಯ ಪೂರ್ಣ ಸಹಕಾರ ಎಂಕ್ಲು ಬಯಕೊಂದುಲ್ಲ. ಅಂಚನೆ ಮಿತ್ತುಗಳ ಈ ಕ್ಷೇತ್ರದ ಅನೇಕ ದೇವನ ಬ್ರಹ್ಮಕಲಶ ಉಂಡು. ಬ್ರಹ್ಮಕಲಶಗಳು ಅಂಚಿನ ಮಸ್ತ್ ಕಾರ್ಯಕ್ರಮ ಆರುಂಡು. ಐಕ್ ಮಾತ ದೇವರ ಅನುಗ್ರಹ ಮಲ್ಪಡು, ಯಶಸ್ವಿಯಾದ ನಡಪಡಂದು ದೇವರ ಸಾನ್ನಿಧ್ಯಡು ವಿಶೇಷವಾದ ಪ್ರಾರ್ಥನೆ.
ಸ್ವಾಮಿಯೇ ಶರಣಮಯ್ಯಪ್ಪ. ಈ ವರ್ಷದ ಜಾತ್ರೆ ಎಲ್ಲ 27ನೇ ತಾರೀಕು ನಮ್ಮ ಅಯ್ಯಪ್ಪ ದೇವಸ್ಥಾನದ ಜಾತ್ರೆ 27, 27 ಮಗು ಗುಳಿಯಾಗಲ ಅಯ್ಯಪ್ಪ ಸ್ವಾಮಿಗಳ ಜಾತ್ರೆ ನಡಪೇರುಂಡು. ಅದಕ್ಕೆ ಸಾರ್ವಜನಿಕರು ಮಾತ್ರ ಸಹಕಾರ ಕೋರು ಒಂದು ಪವಿತ್ರವಾಣಿ ಅದು ಕೇಳೊಂದುಲ್ಲೆ. ಅವತ್ತೊಂದು ಬರ್ಪಣ ಬ್ರಹ್ಮಕಲಶಗಳ ಮಸ್ತ್ ಮಸ್ತ್ ಜನಗಳು ಮಸ್ತ್ ಸಹಕಾರ ಕೊರಡು ಕೇಳೊಂದು ಈ ಪಾತ್ರ ಮುಗಿತೊಂದುಲ್ಲೆ.
ಶರಣಮಯ್ಯಪ್ಪ.
ಏನು ನಮ್ಮ ದೇವಸ್ಥಾನದ ಈ ಭಜನಾ ಮಂದಿರ ಆದ ಮುಲ್ಪ 50 ವರ್ಷ ಆಂಡ್. ಅಂಚನೆ ತ್ರಿಕಾಲ ಪೂಜೆ ಆಪುನ ದೇವಸ್ಥಾನ ಅದು ಇನಿಕ್ ಈ ನೆಕ್ 25 ವರ್ಷ ಆಂಡ್. ನಿಜವಾದ ಪೋಯಿನ 24ಕ್ಕೆ ಬ್ರಹ್ಮಕಲಸ ಆವಡಿತೇನೆ, ಮೂಜಿನ ಬ್ರಹ್ಮಕಲಸ. ಆಂಡ ಕಾರಣಾಂತರಡು ಎಂಕಲ್ನ PWD ಒಂಚೂರು ತೊಂದರೆ ಒಂಚೂರು ಪಿರಪೋಂಡು ಪಿರಪೋದು 25 ಮಲ್ಪುನೇನು 26ನೇ ವರ್ಷಗೂ ವಾರ್ಷಿಕೋತ್ಸವ ಮಲ್ತದ್ದು ನೇನು ಮಲ್ತೊಂದುಲ್ಲ ಎಂಕುಲು. ನಮ್ಮ ಈ ನೆಕ್ಸ್ಟ್ ಐತ ಆಪುನ ಜೀರ್ಣೋದ್ಧಾರಗು ಜೀರ್ಣೋದ್ಧಾರ ಬೊಕ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಸ ಒಂದು ನೆಕ್ ಸಾಧಾರಣ ಒಂಜಿ 5 ಲಕ್ಷದ ಖರ್ಚಿದ ಅಂದಾಜು ಮಲ್ತೊಂದುಲ್ಲ ಎಂಕುಲು. ನೆಟ್ ಸುಮಾರು ಕೆಲಸ ಆಯರಂಡು. ನೆಕ್ ಮೇಲ್ಛಾವಣಿ ಒಂದು 100 ಫೀಟ್ ಉದ್ದ 80 ಫೀಟ್ ಅಗಲದ ಮಲ್ಲ ಮಲ್ಲ ಮಟ್ಟಡು ಒಂಜೇ ಮಾಡಿಡು ನೇನು ಉಂತವನಿಂದ ಪಂಡದು ಮತ್ತ ಮಲ್ತುಂಡು. ಅಂಚೆನೆ ತಿರ್ತ ನೆಲಕ್ಕೆ ಗ್ರಾನೈಟ್ ಉಲಾಯಿ ಅಂಗನೋಡು ಉಲಾಯ್ದ ದೇವೆರ್ನ ಗರ್ಭಗುಡಿತ ಸುತ್ತಾಲ ಐಕಲ ಎಡ್ಡೆ ಗ್ರಾನೈಟ್ ಮತ್ತು ಪಾಡ್ದು ಪೊರ್ಲು ಮಲ್ಪೊಡು ಪಂಡದು ಎಂಕಲ್ನ ಮೂಜಿನೇ ಬ್ರಹ್ಮ ಕಲಸ ಬಾರಿ ವಿಜೃಂಭಣೆ ನಡಪೋಡು ಪಂಡದು ಎಂಕುಲು ಆಲೋಚನೆ ಮಲ್ತೊಂದುಲ್ಲ. ಅಂಚೆನೆ ಎಂಕಲ್ನ ದೇವಸ್ಥಾನದ ಬರಿಟ್ ನಂಗೆ ಒಂತೆ ಜಾಗೆದ ಮುಲ್ಪ ತೊಂದರೆ ಉಂಡು. ಖಾಲಿ ಏತ ದೇವಸ್ಥಾನದ ಅಂಗನ ಉಂಡ ಆತೆ ಜಾಗೆ ಉಪ್ಪುನಿ. ಬರೀಟ್ ಒಂಜಿ ಅಂಗ ಜಾಗೆ ಉಂಡು. ಬರಿತ ಜಾಗೆಗೆ ಐತ ಅಕಲು ಕೊರಿಯರೇ ತಯಾರುಲ್ಲೇರು. ಆಂಡ ನಮ್ಮಡ ಐಕ್ ಬೋಡೈನ ಸೌಕರ್ಯ ಇಜ್ಜಿ. ಅಂಚ ಜನಕುಳ್ಳ ನಮ್ಮ ಬೇಡುವಿನ ಕೇನು ದಾದ ಪಂಡಂಡ ಒಂಜಿ ನೆಕ್ ಮಾತ ನಿಕಲ್ನ ಈ ಬಿಲ್ಮ ಊರು ದೇರ್ಲಗಟ್ಟೆ ಬಂಡ ನೆಟ್ಟು ಒಂಜೇ ಒಂಜಿ ದೇವಸ್ಥಾನ ಈ ಅಯ್ಯಪ್ಪ ದೇವಸ್ಥಾನ ಉಪ್ಪುನಿ. ನೆಕ್ ಮಾತೆನೆಲ್ಲ ಸಾಕಾರ ಬೋರ್ಡ್ ಪಂಡದು ಎಂಕಲ್ನ ಕಲಕಲಿತ ವಿನಂತಿಯನ್ನು ಮಲ್ತೊಂದು ಎನ್ನ ಪಾತ್ರ ಅಂತ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಇನಿ ನಮ್ಮ ವರ್ಷಾವತಿ ಜಾತ್ರೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಬಂತ. ಒಂದು ಮುರಣಿ ನವೆಂಬರ್ 14 ಹಿಡ್ದು ಜನವರಿ 14 ಮುಟ್ಟ ನಿರಂತರ ಮಧ್ಯಾಹ್ನ ಅನ್ನ ಸಂತರ್ಪಣೆ ಆವೊಂದುಂಡು. ಮಸ್ತ್ ಭಕ್ತರು ಬತ್ತದು ಅನ್ನಪ್ರಸಾದ ಸ್ವೀಕಾರ ಮಂದು ಪೋವೊಂದಿಲ್ಲೆರ್. ಇಂದೆಕ್ ಬೋಡೈನ ತನು ಮನ ದನಟ್ಟು ನಿಗಲ್ ಮಾತ ಸಹಕಾರ ಕೊರೊಡುಂದು ಯಾನ್ ಈ ಪೊರ್ತುಡು ಕೇನೊಂದುಲ್ಲೆ. ಪಂಡ ಅನ್ನದಾನ ಮನ್ಪುನಕಲ್ ದಿನಕ್ಕೆ ಅಕ್ಲನೆ ಫುಲ್ಲು ಅನ್ನದಾನ ಮನ್ಪುನ ಎಂಕ್ಲು ಒಂಜಿ 40,000 ಚಾರ್ಜ್ ಇತ್ತ. ಅಕ್ಲ ಪಂಡ ಅಕ್ಲ ಪುದರೆಡೆ ಒಂಜಿ ಅನ್ನದಾನ ಮನ್ಪ. ಬೊಕ ಇಂಚನ ಸಿಂಗಲ್ ಸಿಂಗಲ್ ಪಂಡ ದಿನಕ್ಕೆ ಒಂಜಿ 5,000 ಚಾರ್ಜ್ ಕೊಡ್ತೆ ಎಂಕುಲು. 5,000 ಬೊಕ ಎಂಕ್ಲು ಅನ್ನದಾನ ಮಂತೊಂದುಲ್ಲ. ಐಕ್ ಮಾತೆರ್ಲ ನಿಕಲ್ನ ಸಹಕಾರ ಬೋಡುಂದು ಯಾನ್ ಈ ಪೊರ್ತುಡು ಕೇನೊಂದು.
ಶರಣಮಯ್ಯಪ್ಪ. ಕ್ಷೇತ್ರದ ದೈವ ದೇವರಿಗೆ ಸಾಷ್ಟಾಂಗ ಅಡ್ಡಬೂರೊಂದು ಇನಿ ಆಮಂತ್ರಣ ಪತ್ರಿಕೆ ಬಿಡುಗಡೆ. ನಮ್ಮ ಜಾತ್ರೆದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಜಾತ್ರೆ ಎಂದುವೇ ಡಿಸೆಂಬರ್ 27, 28 ನಡಪೆರುಂಡು. ಅಂಚನೆ ನಮ್ಮ ದೇವಸ್ಥಾನ ಸರಿದಾಗ ರಿಟೈನಿಂಗ್ ವಾಲ್ ಕೆಲಸ ಆತನು ಪೂರ್ಣ ಆ ಒಂದು ಬತ್ತನು. ಆಂಡ ಐತ ಮಿತ್ತ್ ಕಂಪೌಂಡ್ ಬೇಲೆಲ ನನ ಆಯೆರೆ ಉಂಡು. ಕಾಮಗಾರಿನ ಬೇತೆ ಆಯ್ನಾತ್ ಬೇಗ ಆವೊಂದುಂಡು, ಬಾರಿ ಶೀಘ್ರ ಕೆಲಸ ನಡತೊಂದುಂಡು. ನನ ಬಾಕಿದ ಒರಿನ ಬೇಲೆಲ ಆಯ್ನಾತ್ ಬೇಗ ಆವೊಂದು. ಆಂಡ ನೇಕ್ ಮಸ್ತ್ ಸಹಾಯ ಮಂತೀರ್ ನಮ್ಮ UT Khader ಮಸ್ತ್ ಸಹಾಯ ಮಂತೀರ್. ಅರ್ನ ಫಂಡ್ ಈತ್ ಮಲ್ಲ ಬೇಲೆ ಆಯ್ನಿ. ಅರೆಗ್ ನಮ್ಮ ದೇವಸ್ಥಾನ ಪರವಾದ್ ಒಂದು ಧನ್ಯವಾದನ ಕೊರೊಂದುಲ್ಲ ಎಂಕುಲು. ಇತ್ತೆಲ್ಲ ಆಯ್ನಾತ್ ಬೇಗ ಬೇಲೆ ಮಂತೊಂದುಲ್ಲೆರ್, ಬಾರಿ ಬರೋಟ್ ನಡತೊಂದುಂಡು. ಐಕ್ ಧನ್ಯವಾದ ಒಂದು ಕೇಳೊಂದುಲ್ಲ UT ಖಾದರ್ಗ್.
ಸ್ವಾಮಿ ದೇವಸ್ಥಾನ ದೇರ್ಲಕಟ್ಟೆ ನಮ್ಮ ಈ ಭಾಗಡ್ ಅಯ್ಯಪ್ಪ ಸ್ವಾಮಿನ ಬಾರಿ ವಿಜೃಂಭಣೆಡ್ ಒಂಜಿ 50 ದಿನತ ಅಜ್ಪ ದಿನತ ಈ ಒಂಜಿ ಅನ್ನ ಸಂತರ್ಪಣೆದ ಕಾರ್ಯಕ್ರಮದ ಒಟ್ಟಿಗೆ ಬಾರಿ ವಿಜೃಂಭಣೆ ನಡಪುನಂಚಿನ ಒಂಜಿ ಕಾರ್ಯಕ್ರಮ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ದೇರ್ಲಕಟ್ಟೆಡ್. ಅಂಚ ಅದು ಬೇತೆ ಬೇತೆ ಭಾಗಡ್ದು ಭಕ್ತರ್ನಕುಲು ಈ ಒಂಜಿ ಸಂದರ್ಭಡ್ ಬತ್ತದು ಅನ್ನ ಪ್ರಸಾದನ ಸ್ವೀಕಾರ ಮಲ್ತೊಂದು ಅಂಚನೆ ಕ್ಷೇತ್ರದ ಅಯ್ಯಪ್ಪ ಸ್ವಾಮಿನ ದರ್ಶನ ಮಲ್ತೊಂದು ಅಂಚನೆ ಕ್ಷೇತ್ರಗ್ ಬೋಡಾಪುನಂಚಿನ ಸಹಾಯ ಸಹಕಾರನ ಪೂರ ಕೊರೊಂದುಲ್ಲೆರ್. ನನ್ನ ದುಂಬಾಗ್ ಅವೇ ಪಂಡಿಲೆಕನೆ ಬ್ರಹ್ಮಕಲಶೋತ್ಸವದ ಬಾರಿ ವಿಜೃಂಭಣೆದ ಕಾರ್ಯಕ್ರಮ ಉಂಡು. ಈ ಕೆಲಸ ಕಾರ್ಯ ಅವೇ ರೀತಿ ಜಾಗದ ಕೊರತೆ ಉಂಡು. ಪಕ್ಕದ ಜಾಗನ ಖರೀದಿ ಮಲ್ಪೆರೆ ಐಕ್ಲ ಪೂರ್ಣವಾಯಿನಂಚಿನ ಭಕ್ತನ ಸಹಕಾರ ಬೋಡು. ಅವೇ ರೀತಿಡ್ ನಮ್ಮ PWDದ ಈ ಭಾಗಡ್ ಆ ಒಂಜಿ ಜಾಗದ ಕೊರತೆ ಇತ್ತು. ಐಕಿತ್ತೆ ರಿಟರ್ನಿಂಗ್ ವಾಲ್ದ ವ್ಯವಸ್ಥೆ ಅದು ನನ್ನ ಕಂಪೌಂಡ್ ವಾಲ್ ಅದು ಎಡ್ಡೆ ರೀತಿಡ್ ವ್ಯವಸ್ಥೆ ಮಲ್ತು ಕೊರ್ಪುನಂಚಿನ ಕೆಲಸಗ್ ನಮ್ಮ ಸ್ಥಳೀಯ ಶಾಸಕರೆಲ್ಲ ಸಹಕಾರ ಕೊಡ್ತೇವೆ. ಅರೆಗಲ ನಮ್ಮ <coughs> ದೇವಸ್ಥಾನದ ಪರವಾದ ಧನ್ಯವಾದ ಕೊರೊಂದುಲ್ಲ. ಅಂಚನೆ ಈ ದೇವಸ್ಥಾನ ನಡಪುನಂಚಿನ ಪ್ರತಿಯೊಂಜಿ ಕಾರ್ಯಕ್ರಮಲ ಭಾಳ ವಿಜೃಂಭಣೆಡ್ ಭಗವದ್ಭಕ್ತಿಯರು ಮಾತೆರ್ಲ ಎಡ್ಡೆ ರೀತಿದ ಸಹಕಾರನ ಕೊರ್ಪಂದು ಏನು ಶುಭ ಸಂದರ್ಭಡ್ ಮಾತೆರ್ಲ ಕೇನೊಂದುಲ್ಲೆ. ಅವೇ ರೀತಿಡ್ ಎಲ್ಲಂಜಿ ಷಷ್ಠಿ ಕಾರ್ಯಕ್ರಮ 26 ತಾರೀಕಿಗೆ ಆನಿನ 28ಗೂ ಕ್ಷೇತ್ರಡ್ ಬೊಳ್ಮದಾಟ ಪನ್ಪುನಂಚಿನ ಒಂಜಿ ಆ ದೇವಿ ಮಹಾತ್ಮೆ ಯಕ್ಷ ಪಾವಂಜ ಮೇಳಡ್ದು ಯಕ್ಷಗಾನ ಬಯಲಾಟಲ ನಡಪೆರೆ ಉಂಡು. ಇಂದು ಬಾರಿ ವಿಜೃಂಭಣೆ ನಡಪುನಂಚಿನ ಕಾರ್ಯಕ್ರಮ. ಅಂದೇಕ್ಲ ಭಗವದ್ ಭಕ್ತರು ಮಾತೆರ್ಲ ಸಹಕಾರನ ಕೊರಡು ಪಂದು ಈ ಮೂಲಕ ವಿನಂತಿ ಮಾಡ್ತದೆ.